Hi friends, Kannada YouTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ದರ್ಶನ್ ಅಭಿನಯದ Yajamana ಟ್ರೇಲರ್ ಬಿಡುಗಡೆಯಾಗಿ ದಾಖಲೆ ಮೇಲೆ ದಾಖಲೆ ಬರೆಯುತ್ತಿದೆ. ಇನ್ನ ಕೆಜಿಎಫ್ ಮತ್ತು Yajamana ಟ್ರೇಲರ್ಗಳಲ್ಲಿ ಯಾರು ನಂಬರ್ ಒನ್ ಮತ್ತು ಯಾವುದು ರೆಕಾರ್ಡ್ ಕ್ರಿಯೇಟ್ ಮಾಡಿದೆ ತಿಳಿದುಕೊಳ್ಳುವ ಮುನ್ನ ನೀವು ದರ್ಶನ್ ಮತ್ತು ಯಶ್ ರವರ ಅಭಿಮಾನಿಯಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ. ಕೆಜಿಎಫ್ ಟ್ರೇಲರ್ ಅನ್ನು ಎಲ್ಲಾ ಮಾಧ್ಯಮಗಳನ್ನು ಕರೆಸಿ ಬಿಡುಗಡೆ ಮಾಡಲಾಗಿತ್ತು. ಕನ್ನಡ ಮಾತ್ರವಲ್ಲದೆ ಐದು ಭಾಷೆಗಳಲ್ಲಿ ಕೆಜಿಎಫ್ ಟ್ರೇಲರ್ ಬಿಡುಗಡೆಯಾಗಿತ್ತು. ಕೆಜಿಎಫ್ ಟ್ರೇಲರ್ ಒಂದು ಗಂಟೆಗೆ ಒಂದು ಮಿಲಿಯನ್ ವೀಕ್ಷಣೆಗಳನ್ನು ಪಡೆದಿತ್ತು. ಆದರೆ ಯಾವುದೇ ಪ್ರಚಾರವಿಲ್ಲದೆ ಬಿಡುಗಡೆಯಾದ Yajamana ಟ್ರೇಲರ್ ಕೇವಲ ಐವತ್ತೈದು ನಿಮಿಷಗಳಲ್ಲಿ ಒಂದು ಮಿಲಿಯನ್ ವ್ಯೂಸ್ ರೀಚ್ ಆಗಿದೆ. ಇನ್ನ ಒಂದು ದಿನಕ್ಕೆ ಕೆಜಿಎಫ್ ಟ್ರೇಲರ್ ಹತ್ತು ಮಿಲಿಯನ್ ವ್ಯೂಸ್ಗಳನ್ನು ಪಡೆದಿತ್ತು. Yajamana ಚಿತ್ರವೂ ಕೂಡ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹತ್ತು ಮಿಲಿಯನ್ ವ್ಯೂಸ್ಗಳನ್ನ ಪಡೆದಿದೆ ಎಂದು ಡಿ ಬೀಟ್ಸ್ ಕಡೆಯಿಂದ ಅಫಿಷಿಯಲ್ ಕನ್ಫರ್ಮೇಶನ್ ಬಂದಿದೆ. ಏನೇ ಆಗಲಿ, ಯಾವುದೇ ಚಿತ್ರ ರೆಕಾರ್ಡ್ ಮಾಡಿದರೂ ಅದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದು. Yajamana ಕೂಡ ಕೆಜಿಎಫ್ನಂತೆ ಒಳ್ಳೆಯ ಹೆಸರು ಮಾಡಲಿ ಎಂದು ಹೇಳುತ್ತಾ ದರ್ಶನ್ ಮತ್ತು ಯಶ್ ಇವರಿಬ್ಬರಲ್ಲಿ ನೀವ್ಯಾರ ಅಭಿಮಾನಿ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.